ಸ್ಯಾಂಡಲ್ವುಡ್ನ ಹಿರಿಯ ನಟ ಉಮೇಶ್ ರವರು ವಿಧಿವಶರಾಗಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಉಮೇಶ್ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಅವರ ಅಭಿಮಾನಿಗಳು, ಚಿತ್ರರಂಗದವರಿಂದಲೂ ಕೂಡ ಈಗಾಗಲೇ ಅಂತಿಮ ನಮನವನ್ನು ಸಲ್ಲಿಸಲಾಗಿದೆ. ಸಂಜೆ ಬನಶಂಕರಿ ಚಿತಾಗಾರದಲ್ಲಿ ಉಮೇಶ್ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆ ವಿಧಿವಿಧಾನ ಎಲ್ಲವೂ ಕೂಡ ನಡೀತಾ ಇದೆ. ಈಗಾಗಲೇ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಚಂದನವನದ ಹಿರಿಯ ನಟ ಉಮೇಶ್ ರವರು ಈಗಾಗಲೇ ವಿಧಿವಶರಾಗಿದ್ದಾರೆ. 80 ವರ್ಷ ವಯಸ್ಸಾಗಿತ್ತು. ಸಂಜೆ ನಟ ಉಮೇಶ್ ಅವರು ಅಂತಿಮ ಸಂಸ್ಕಾರವನ್ನು ಕೂಡ ನೆರವೇರಿಸಲಾಗುತ್ತೆ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಈಗಾಗಲೇ ಆಗಮಿಸಿ ಅಂತಿಮ ನಮನವನ್ನ ಸಲ್ಲಿಸಿದ್ರು. ಹಿರಿಯ ನಟ ಉಮೇಶ್ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಸ್ಯಾಂಡಲ್ವುಡ್ನ ಹಿರಿಯ ನಟ 80 ವರ್ಷ ವಯಸ್ಸಾಗಿತ್ತು, ಇದೀಗ ವಿಧಿವಶರಾಗಿದ್ದಾರೆ. ಇದು ಒಂದು ರೀತಿ ಸ್ಯಾಂಡಲ್ವುಡ್ಗೆ ತುಂಬಲಾರದ ನಷ್ಟ ಅಂತಾನೆ ಹೇಳಬಹುದು. ಅನಾರೋಗ್ಯದಿಂದ ಬಳಲ್ತಾ ಇದ್ದ ನಟ ಉಮೇಶ್ ಅವರನ್ನ ಕಿದ್ವಾಯಿ ಆಸ್ಪತ್ರೆಗೆ ದಾಖಲಿಸಿ ಅಲ್ಲಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. 6 ದಶಕಗಳ ಕಾಲ ವೃತ್ತಿ ಜೀವನವನ್ನ ಹೊಂದಿರುವಂತಹ ಕನ್ನಡ ಸಿನಿಮಾ ನಟರಾಗಿದ್ದಾರೆ. 350ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಉಮೇಶ್ ತಮ್ಮ ವಿಶಿಷ್ಟ ಸಂಭಾಷಣೆ, ಮುಖಭಾವ ಮತ್ತು ಹಾಸ್ಯ ಸಮಯ ಪ್ರಜ್ಞೆಗೆ ಹೆಸರುವಾಸಿಯಾಗಿದ್ರು. 1990ರಲ್ಲಿ ಬಿಡುಗಡೆಯಾದ ಅನಂತ್ ನಾಗ್ ನಟಿಸಿರುವಂತಹ ಗೋಲ್ಮಾಲ್ ರಾಧಾಕೃಷ್ಣ ಹಾಸ್ಯ ಚಿತ್ರದಲ್ಲಿ ಉಮೇಶ್ ಅವರ ಸೀತಾಪತಿ ಅನ್ನೋ ಕ್ಯಾರೆಕ್ಟರ್ ಏನಿತ್ತು ಅದು ಈಗಲೂ ಕೂಡ ಎಲ್ಲರ ಕಣ್ಣಿಗೆ ಕಟ್ಟಿದಂತಿದೆ. ಸೀತಾಪತಿ ಪಾತ್ರವು ಕನ್ನಡ ಚಿತ್ರರಂಗದ ಅತ್ಯುತ್ತಮ ಹಾಸ್ಯ ಪಾತ್ರಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಅವರ ಅಪಾರ್ಥ ಮಾಡ್ಕೋಬಿಟ್ರೇನೋ ಅನ್ನೋ ಡೈಲಾಗ್ ಇದೆಯಲ್ಲ, ಆ ಡೈಲಾಗು ಈಗಲೂ ಕೂಡ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಾಕಷ್ಟು ಗಣ್ಯರು ಕೂಡ ಆಗಮಿಸಿದ್ರು. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಸಿಎಂ ಸಿದ್ದರಾಮಯ್ಯವರು ಕೂಡ ಈಗಾಗಲೇ ಆಗಮಿಸಿ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಸಾಕಷ್ಟು ಕಿರಿಯ ನಟರೇನಿದ್ರು ಅವರಿಗೆ ಒಂದು ರೀತಿಯ ಮಾದರಿಯಾಗಿದ್ರು ಅಂತಾನೆ ಹೇಳಬಹುದು. ಸಾಕಷ್ಟು ಸಲಹೆಗಳನ್ನ ಕೂಡ ನೀಡ್ತಾ ಇದ್ರು.
ಹಾಸ್ಯ ನಟ ಶ್ರೀ ಉಮೇಶ್ರವರು ನಿಧನರಾಗಿದ್ದಾರೆ. ಅವರಿಗೆ ಸುಮಾರು 80 ವರ್ಷ ವಯಸ್ಸಾಗಿತ್ತು. ಅವರು ರಂಗಭೂಮಿಯಿಂದ ಬಂದಂಥವರು. ಭಾಳ ಚಿಕ್ಕ ವಯಸ್ಸಿನಲ್ಲೇ ನಾಟಕದ ಗೀಳು ಹಚ್ಕೊಂಡು ರಂಗಭೂಮಿಯಲ್ಲಿ ಕೆಲಸ ಮಾಡಿದರು. ಆಮೇಲೆ ಚಿತ್ರರಂಗದಲ್ಲೂ ಕೂಡ ಕೆಲಸ ಮಾಡಿದರು. ಅವ್ರ ಮಗಳು ಸಿಕ್ಕಿದ್ಲು ಈಗ. ಅವ್ರ ಮಗಳು ಒಬ್ಬಳೇ ಮಗಳು. ಅವಳು ಹೇಳ್ತಾ ಇದ್ಲು ಸುಮಾರು 900 ಚಿತ್ರಗಳಿಗೂ ಹೆಚ್ಚು ನಟನೆ ಮಾಡಿದರು ಅಂತ. ಬಹುಶಃ ಇಷ್ಟೊಂದು ದೀರ್ಘಕಾಲ ಕನ್ನಡ ಚಲನಚಿತ್ರಕ್ಕೆ ಸೇವೆ ಮಾಡಿದಂಥ ಒಬ್ಬ ಹಿರಿಯ ನಟ. ಅವರು ಇತ್ತೀಚೆಗೆ ಕ್ಯಾನ್ಸರ್ನಿಂದ ನರಳ್ತಾ ಇದ್ದರು. ನನ್ನ ಹತ್ರ ಬಂದಿದ್ದರು ಒಂದು ಸಾರಿ, ಎರಡು ಮೂರು ಸಾರಿ ಭೇಟಿಯಾಗಿದ್ದರು. ಆಗ ಬಂದಿದ್ದರು, ಈ ಥರ ಕಾಯಿಲೆ ಇದೆ ಅಂತಂದರು. ನಾನು ಒಂದು ಲೆಟರ್ ಕೊಟ್ಟಿದ್ದೆ, ಇವರಿಗೆ ಉಚಿತವಾಗಿ ಎಲ್ಲ ಶುಶ್ರೂಷೆ ಎಲ್ಲ ಮಾಡಬೇಕು, ಚಿಕಿತ್ಸೆ ಎಲ್ಲ ಕೊಡಬೇಕು ಅಂತ. ಹಾಗೇನೇ ಮಾಡಿದ್ದಾರೆ. ಸೊ ಅಂಥ ಒಬ್ಬ ಹಿರಿಯ ನಟ ನಮ್ಮನ್ನು ಅಗಲಿರ್ತಕ್ಕಂಥದ್ದು.
ಕಲಾವಿದರು ಮಕ್ಕಳಾಗಿ ಹುಟ್ಟಿದ್ಕೆ ಅನ್ಸುತ್ತೆ ಇದೊಂದು ಅದೃಷ್ಟ ನಮಗೆ. ಇವ್ರು ಇಂಥ ಸೀನಿಯರ್ ಆ್ಯಕ್ಟರ್ಗಳ ಜೊತೆ ನಮ್ಮದು ಒಂದು ಸಣ್ಣ ಒಡನಾಟ ಇರುತ್ತೆ. ಅಂದರೆ 30 ಇಯರ್ಸಿಂದ ನಾನು ನೋಡ್ಕೊಂಬಂದಿದ್ದೀನಿ. ನಮ್ಮ ಮನೆಗೆ ರೆಗ್ಯುಲರಾಗಿ ಬರ್ತಾಯಿದ್ರು. ನಮ್ಮ ತಂದೆದ ಒಂದು 50 ವರ್ಷದ ಫ್ರೆಂಡ್ಶಿಪ್ ಇದೆ ಉಮೇಶ್ ಅಣ್ಣಂಗೂ ನಮ್ಮ ತಂದೆಗೂ. ಎವ್ರಿ ಟೈಮ್ ಅವರು ರಾಜಾಜಿನಗರಕ್ಕೆ ಬಂದಾಗೆಲ್ಲ ನನಗೆ ಸಿಕ್ಕಿ ನಾನು ಅವ್ರಿಗೆಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದ್ದೆ. ಅದೆಲ್ಲ ತುಂಬ ದೊಡ್ಡ ಮೆಮೊರಿ ಇದೆ ನನಗೆ. ಅದಾದಮೇಲೆ ನಾನು ಪ್ರೊಡಕ್ಷನ್ ಅಂತ ಮಾಡಿದಾಗ ನನ್ನ ತಂದೆ ಜೊತೇಲಿದ್ದ ಎಲ್ಲ ಕಲಾವಿದರುಗಳನ್ನ ಹಾಕೊಂಡು ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಆಗ ನಾನು ಉಮೇಶ್ ಅಣ್ಣನ ಅಪ್ರೋಚ್ ಮಾಡಿದಾಗ.
ಉಮೇಶ್ ಅಣ್ಣವ್ರ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿದೆ, ಅವರು ಒಳ್ಳೆ ನಟರು ಅಂತ. ಆದರೆ ನಾನು ಹೆಚ್ಚಾಗಿ ಅವ್ರನ್ನ ವೈಯಕ್ತಿಕವಾಗಿ ಭೇಟಿಯಾದಾಗೆಲ್ಲ ಈ ಸಿನಿಮಾ ರಂಗ ಹೇಗಿದೆ ಅಂದರೆ, ಎಲ್ಲೋ ಯಾರೋ ಒಂದು ಸಿನಿಮಾದಲ್ಲಿ ಜನಪ್ರಿಯರಾಗಿ ಮುಂದೆ ಹೋಗ್ಬಿಡ್ತಾರೆ. ಆದರೆ ಉಮೇಶ್ ಅಣ್ಣವ್ರು ಹಾಗಲ್ಲ, ನಿಜವಾದ ಟ್ಯಾಲೆಂಟೆಡ್ ಪರ್ಸನ್ನು. ಏನಕ್ಕಂದರೆ ಅವರಿಗೆ ಸಂಗೀತ ನಾಲೆಜು ತುಂಬ ಚೆನ್ನಾಗಿದೆ.
ತುಂಬ ದುಃಖದ ಸಂಗತಿ. ಎಲ್ಲರೂ ಹೇಳೋ ಹಾಗೆ ನಮ್ಮ ಚಿತ್ರರಂಗದ ಹಳೆಯ ಕೊಂಡಿಗಳಲ್ಲಿ ಇವರೊಬ್ಬರು. ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದು ತುಂಬ ಖುಷಿ ಆಗುತ್ತೆ. ಮತ್ತು ಈ ಸಂದರ್ಭದಲ್ಲಿ ತುಂಬ ದುಃಖ ಆಗುತ್ತೆ. ಅವ್ರಿಗಿದ್ದ ಕಾಯಿಲೆ ಬಗ್ಗೆ ಡಾಕ್ಟ್ರು ಹೇಳ್ತಾಯಿದ್ರು, ಅದು ಒಳಗೊಳಗೆ ಅವರನ್ನು ತುಂಬಾ ಕೊರೆದಿತ್ತು, ತುಂಬ ಹಣ್ಣು ಮಾಡಿತ್ತು ಅವ್ರನ್ನ ಅಂತ. ಆ ನೋವನ್ನು ತಡ್ಕೊಂಡು ಅವರ ಈ ಪರಿಸ್ಥಿತಿಯಲ್ಲಿ ಅದೆಷ್ಟು ನೋವು ಅನುಭವಿಸಿದ್ರು ಭಗವಂತ ಅವರ.